ಎಲ್ಲನೂ ಮಕ್ಕಳಿಗೋಸ್ಕರ ದುಡ್ಡು ಕೊಟ್ಬಿಟ್ಟು ಹಾಳು ಮಾಡ್ತಾರೆ.
Thank you.
Thank you so much. Thank you. It was a very nice movie, sir.
ಹೇಳಿ ಸರ್, ಫಿಲ್ಮ್.
ಕೆಟ್ಟ ದಾರಿಯಲ್ಲಿ ಹೋಗ್ತಾ ಇರ್ತಾರೆ ಮಕ್ಕಳು ಈ ಚಿತ್ರ ನೋಡಿದ್ರೆ ಪರಿವರ್ತನೆ ಆಗೋದ್ರಲ್ಲಿ ಸಂದೇಹ ಇಲ್ಲ. It's a good message for the bad childrens and bad parents also. ಚೆನ್ನಾಗಿ, ಉತ್ತಮವಾಗಿದೆ, ಚೆನ್ನಾಗಿ ಎಲ್ಲರೂ ನೋಡಬೇಕಂತ ಚಲನಚಿತ್ರ ಇದೆ. Thank you.
ಸರಿಯಾಗಿದೆ, ತುಂಬ ಚೆನ್ನಾಗಿದೆ. Game Changer is really
ಒಳ್ಳೆ ಚಲನಚಿತ್ರ.
ಸ್ಟೂಡೆಂಟ್ಗಿಂತ ಪೇರೆಂಟ್ಸ್ ಒಂದು ಸ್ವಲ್ಪ ಅರ್ಥ ಮಾಡ್ಕೋಬೇಕಷ್ಟೇ, ಹೇಗೆ ಮಕ್ಕಳನ್ನ ಬೆಳೆಸ್ಬೇಕಂತ. ಚೆನ್ನಾಗಿದೆ ಫಿಲಿಮ್.
ಪಿಕ್ಚರ್ ತುಂಬ ಚೆನ್ನಾಗಿದೆ and it's a very good message for all youngsters. Good success. Thank you.
Social ಮೀಡಿಯಾದು misuse ಇವಾಗಿನ ಕಾಲದಲ್ಲಿ ಹೇಗಾಗ್ತಿದೆ ಅನ್ನೋದೊಂದು ಮೆಸೇಜ್ ಕೊಟ್ಟಿದ್ದಾರೆ. ಮತ್ತು ಓವರಾಲ್ ಒಂದು ನೋಡಿಸ್ಕೊಂಡು ಹೋಗುವಂಥ ಚಿತ್ರ. Thank you.
ಒಳ್ಳೆ ಸಂದೇಶ ಇದೆ, ಬಹಳ ಚೆನ್ನಾಗಿದೆ. ಯಂಗ್ಸ್ಟರ್ಸ್ ಎಲ್ಲ ತುಂಬ ಲೈವ್ಲಿಯಾಗಿ ಮಾಡಿದ್ದಾರೆ and I wish all the artist all the best. Thank you.
ತುಂಬ ಚೆನ್ನಾಗಿದೆ.
ಏನು ಇಷ್ಟ ಆಯಿತು?
ಆ್ಯಕ್ಟಿಂಗ್ ಎಲ್ಲ ಚೆನ್ನಾಗಿದೆ, ಸ್ಟೋರಿ ಚೆನ್ನಾಗಿದೆ.
ಸಿನಿಮಾ ತುಂಬ ಚೆನ್ನಾಗಿದೆ. ಒಂದು ಸೋಷಿಯಲ್ ಮೆಸೇಜ್ ಇದೆ. ಸೆಕೆಂಡ್ ಹಾಫ್ ಅಂತೂ ತುಂಬ ಎಂಟರ್ಟೈನಿಂಗ್ ಆಗಿದೆ. ಅದು ಜನಗಳು ಹೇಗೆ ಸೊಸೈಟಿ ಕೆಟ್ಟ ಹೋಗ್ತಾ ಇದೆ ಮೊಬೈಲಿಂದ, ಆಮೇಲೆ ಯಂಗ್ಸ್ಟರ್ಸ್ ಹೇಗೆ ಹಾಳಾಗಿ ಹೋಗ್ತಾ ಇದ್ದಾರೆ, ಯಾವ ಥರ ಅವ್ರು ರಿವೈವ್ ಆಗ್ತಾ ಇದ್ದಾರೆ ಅನ್ನೋದು ತುಂಬ ಚೆನ್ನಾಗಿ ತೋರಿಸಿದ್ದಾರೆ. All the best for all the people.
Not only for the youngsters, but also for the parents. Parents are more important.
ಅವ್ರು ನೋಡಬೇಕು ಇದನ್ನು.
ಪೇರೆಂಟ್ಸು ಮಕ್ಕಳಿಗೆ ಸರಿಯಾದಂಥ ರೀತಿನಲ್ಲಿ ಮಕ್ಕಳನ್ನ ಬೆಳೆಸಬೇಕು. ಅದಕ್ಕೆ ಕಂಟಿನ್ಯೂಸ್ ಮಾನಿಟ್ರಿಂಗ್ ಇರಬೇಕು. ಮಕ್ಕಳಿಗೆ ಗೊತ್ತಾಗ್ದಿರೆ ಪೇರೆಂಟ್ಸ್ ಮಕ್ಕಳನ್ನ ಮಾನಿಟರ್ ಮಾಡಬೇಕು. That is very important.
ಸ್ಟೋರಿನೂ ಅಷ್ಟೇ, ನಾವು ಅಂದ್ಕೊಂಡಂಗಿಲ್ಲ, ತುಂಬ ಡಿಫ್ರೆಂಟ್ ಆಗಿದೆ. ನಾವು ಊಹಿಸೋಕೆ ಆಗದೇ ಇರುವಂಥ ಚೇಂಜಸ್ ಕೊಟ್ಟಿದ್ದಾರೆ. ಮತ್ತು ಎಡಿಟಿಂಗ್ ತುಂಬ ಚೆನ್ನಾಗಿದೆ, ಮ್ಯೂಸಿಕ್ ಚೆನ್ನಾಗಿದೆ, ಹೀರೋ ಚೆನ್ನಾಗಿ ಮಾಡಿದ್ದಾರೆ. ಚಂದನ್ ಶೆಟ್ಟಿ ಅವರು ಹೊಸ ಒಂದು ಇದನ್ನು ನಾವು ನೋಡ್ತಾ ಇದ್ದೀವಿ. ಮತ್ತು ಇನ್ಸ್ಪೆಕ್ಟರ್ ರೋಲ್ ಮಾಡಿರೋ ಬಿಗ್ ಬಾಸ್ ಭಾಳ ಚೆನ್ನಾಗಿದೆ. ಓಕೆ, ಎಕ್ಸಲೆಂಟ್ ಜಾಬ್. ಯಾರು ಹೊಸಬ್ರು ಅಂತ ಅನ್ಸೋದೇ ಇಲ್ಲ.
ಓಕೆ.
ಅಷ್ಟು ಚೆನ್ನಾಗಿ ಮಾಡಿದ್ದಾರೆ.
ಫಿಲಮ್ ಹೇಗಿದೆ?
ತುಂಬ ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಸರ್ ಸ್ಪೆಷಲ್?
ಚಂದನ್ ಶೆಟ್ಟಿ ಅವರ ಆ್ಯಕ್ಟಿಂಗು ತುಂಬ ಚೆನ್ನಾಗಿ ಬಂತು. ಸ್ಟಾರ್ಟಿಂಗ್ ಎಲ್ಲ ತುಂಬ ಇದಾಗಿತ್ತು, ಆಮೇಲೆ ಸಸ್ಪೆನ್ಸು ಶುರುವಾಯಿತು. ಅದರಲ್ಲಿ ತುಂಬ ನಾವೇನೋ ಅಂದ್ಕೊಂಡಿದ್ವಿ, ಅದ್ರ ನೋಡಿದ್ರೆ ಮೆಲೋಡಿಯಸ್ ಆಗಿತ್ತು, ಮಕ್ಕಳಿಗೆ ಪರಿವರ್ತನೆ ಆಗುವಂಥ ವಿಷಯಗಳಿತ್ತು, ಸಸ್ಪೆನ್ಸು ಇತ್ತು. ಇದು ಥ್ರಿಲ್ಲಿಂಗ್ ಸ್ಟಾರ್, ಕೂತ್ಕೊಳ್ಳಲ್ಲೇ ಸ್ವಲ್ಪ ನಮಗೆ ಥ್ರಿಲ್ಲಿಂಗ್ ಇತ್ತು.
ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಚಿತ್ರ ತುಂಬ ಚೆನ್ನಾಗಿದೆ. ತುಂಬ ಚೆನ್ನಾಗಿ ಡೈರೆಕ್ಷನ್ ಮಾಡಿದ್ದಾರೆ. ಎಲ್ಲ ತಂದೆ ತಾಯಿಯಂದಿರು ಮಕ್ಕಳನ್ನ ಕರ್ಕೊಂಡ್ಬಂದು ಈ ಚಿತ್ರಮಂದಿರ
ಸರ್.
ನಮಸ್ಕಾರ ಎಲ್ಲರಿಗೂ. ವಿದ್ಯಾರ್ಥಿ ವಿದ್ಯಾರ್ಥಿನಿಯ ಪಿಕ್ಚರಿನ ಪ್ರೀಮಿಯರ್ ಅನ್ನ ಈಗ ನೋಡ್ಕೊಂಡು ಬರ್ತಾ ಇದ್ದೀವಿ. ಅದರಲ್ಲಿ ನಾನೊಬ್ಬ ಪೋಷಕ ನಟ. ಚಂದನ್ ಶೆಟ್ಟಿ ಅವರ ಮೊದಲನೆಯ ಚೊಚ್ಚಲ ಸಿನಿಮಾ ಇದು. ಕರ್ನಾಟಕದ 174 ಚಿತ್ರಮಂದಿರಗಳಲ್ಲಿ ಇದನ್ನು ತರ್ತಾ ಇದ್ದೀವಿ. ನೀವು ನಿಮ್ಮ ಯಂಗ್ಸ್ಟರ್ಸ್ನ ಕತೆ ಹೊಂದಿರತಕ್ಕಂಥ ಈ ಚಿತ್ರ ನೀವು ಚಿತ್ರಮಂದಿರದಲ್ಲಿ ನೋಡಬೇಕು. ಎಂಟರ್ಟೈನ್ಮೆಂಟ್ ಇದೆ, ನಿಮ್ಮ ಕತೆ ಇದೆ, ನಿಮ್ಮ ಜೀವನದಲ್ಲಿ ಆಗು ಹೋಗುವ ಮೊಬೈಲಿನ ಕತೆ ಇದೆ, ನಿಮ್ಮ ಜೀವನದಲ್ಲಿ ಆಗುವ ಡಿಜಿಟಲ್ ಕತೆ ಇದೆ. ನೀವೇನು ಈಗ ಟಿವಿಯಲ್ಲಿ ನೋಡ್ತಾ ಇದ್ದೀರಾ, ಪೆನ್ ಡ್ರೈವು, ಬ್ಲ್ಯಾಕ್ ಮೇಲು ಎಲ್ಲವನ್ನೂ ಹೊಂದಿರತಕ್ಕಂಥ ಈ ಚಿತ್ರ ಇದು. ಬಂದು ನೋಡಿ. ಇದು ವಿದ್ಯಾರ್ಥಿ ವಿದ್ಯಾರ್ಥಿನಿ ನಾಳೆ 19ನೇ ತಾರೀಕು ಜುಲೈ 2024ಕ್ಕೆ ಕರ್ನಾಟಕ ರಾಜ್ಯದಿಂದ ಬರ್ತಾ ಇದೆ. ಇದು ನನ್ನ ಮೊದಲನೇ ಚಿತ್ರ. ದಯವಿಟ್ಟು ಪ್ರೋತ್ಸಾಹಿಸಿ, ಆಶೀರ್ವದಿಸಿ. ಜೈ ಹಿಂದ್, ವಂದೇ ಮಾತರಂ.
Okay, thank you.
ನಮಸ್ತೆ, ನಾನು ನಿಮ್ಮ ರಾಘವ ರಾಮನ್ ಕೊಪ್ಪ. ಈಗ ತಾನೇ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಒಂದು ಪ್ರೀಮಿಯರ್ ಶೋ ಮುಗಿಸ್ಕೊಂಡು ಬಂದಿದ್ದೀವಿ. ನಾನು ಒಂದು ಪಾತ್ರದಲ್ಲಿದ್ದೀನಿ. ವಿಭಿನ್ನವಾದಂಥ ಕತೆ ಹೊಂದಿರುವಂತಹ ಒಂದು ವಿಶೇಷವಾದ ಸಿನಿಮಾ ನಾಳೆ ರಾಜ್ಯಾದ್ಯಂತ ಜುಲೈ 19ನೇ ತಾರೀಕು ರಿಲೀಸ್ ಆಗ್ತಿದೆ. ನೀವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಚಿತ್ರಮಂದಿರಕ್ಕೆ ಬರಬೇಕು, ಈ ಸಿನಿಮಾನ ನೋಡಬೇಕು. ಮುಖ್ಯವಾಗಿ ಅರುಣ್ ಅಮುಕ್ತ ಅವರು ಹೊಸ ನಿರ್ದೇಶಕರು, ಅದಕ್ಕೆ ತಕ್ಕನಾಗಿ ಒಳ್ಳೆಯ ಪ್ರೊಡ್ಯೂಸರ್ ಸಿಕ್ಕಿದ್ದಾರೆ. ತುಂಬ ಪ್ಯಾಷನೇಟ್ ಪ್ರೊಡ್ಯೂಸರ್ಸ್ ಅಂತ ಹೇಳ್ಬೋದು. ವಿಶೇಷವಾದಂಥ ಒಂದು ಸಿನಿಮಾ ಆಗಿದೆ. ಇದೊಂದು ಮೆಸೇಜ್ ಇದೆ ಇದಕ್ಕೆ. ನಿಜವಾಗ್ಲೂ ಇವತ್ತಿನ ಯುವ ಪೀಳಿಗೆ ಇವತ್ತು ಈ ಗ್ಯಾಡ್ಜೆಟ್ಸ್ ಯುಗದಲ್ಲಿ ಏನೇನು ತಪ್ಪುಗಳಾಗ್ತವೆ, ಅದರಿಂದ ಹೊರಗೆ ಬರೋದು ಹೇಗೆ ಅನ್ನೋ ಒಂದು ವಿಶೇಷವಾದ ಕಥಾಹಂದರವನ್ನು ಇಟ್ಕೊಂಡು ಮಾಡಿದಂಥ ವಿಶೇಷ ಸಿನಿಮಾ. ಖಂಡಿತ ಇದು ಸಮಾಜವನ್ನು ಬದಲಾಯಿಸುವ ನಿಟ್ಟಿನಲ್ಲಿ, ಸಮಾಜದಲ್ಲಿ ಇವತ್ತು ಏನಿದೆ, ನಮ್ಮ ಮೊಬೈಲಿಂದ ಏನೇನು ಆಗ್ತಿದೆ ಅನಾಹುತಗಳು, ಅದರಿಂದ ಹೊರಬರೋದಕ್ಕೆ ಒಂದು ವಿಶೇಷವಾದ ಸಂದೇಶವನ್ನು ಕೊಟ್ಟು ಎಲ್ಲರನ್ನ ಮಂತ್ರಮುಗ್ಧನಾಗಿಸುವಂತಹ ಒಂದು ವಿಶೇಷ ಸಿನಿಮಾ ಮಾಡಿದ್ದಾರೆ. ಖಂಡಿತ
ಒಳ್ಳೆ ಮೆಸೇಜ್ ಇದೆ ಸರ್. ಎಲ್ಲ ಪೇರೆಂಟ್ಸ್ ಇದಂಥ ಒಂದು ಒಳ್ಳೆ ಮೆಸೇಜ್ನ ನೋಡೋ ಅಂಥದ್ದಿದೆ. ಒಳ್ಳೆ ಕತೆ ಇದೆ, ಒಳ್ಳೆ ಆ್ಯಕ್ಟಿಂಗ್ ಇದೆ. ಮಕ್ಕಳನ್ನ ತಂದೆ ತಾಯಿಯಾದಂಥವ್ರು ಹೇಗೆ ಬೆಳೆಸಬೇಕು, ಏನು ಅವ್ರಿಗೆಲ್ಲ ಅನುಕೂಲ, ನಾವು ಕೇಳೋಕ್ಕೆ ಮುಂಚೆನೇ ನಾವೆಲ್ಲ ಅನುಕೂಲ ಮಾಡಿಕೊಟ್ಬಿಡ್ತೀವಿ. ಸೊ ಅದು ಕೊಟ್ಟರೆ ಏನು ಒಳ್ಳೆಯದು, ಕೊಡದೇ ಇದ್ದರೆ ಏನು, ಅದೊಂದು ನಮಗೆ ತುಂಬ ಚೆನ್ನಾಗಿ ಪೇರೆಂಟ್ಸಿಗೆ ಅರ್ಥ ಆಗುತ್ತೆ ಈ ಮೂವಿಯಿಂದ. ಸೊ ಸಿಕ್ಕಾಪಟ್ಟೆ ತುಂಬ ಚೆನ್ನಾಗಿದೆ. ಎಲ್ಲರೂ ಪೇರೆಂಟ್ಸು ಫ್ಯಾಮ್ಲಿ ಸಮೇತ ಒಂದು ನೋಡೋವಂಥ ಮೂವಿ ಇದು. ಸೊ ತುಂಬ ಚೆನ್ನಾಗಿದೆ sir. All the best Chandan Shetty ಅವ್ರಿಗೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ, ಎಲ್ಲ ಆ್ಯಕ್ಟಿಂಗು ತುಂಬ ಚೆನ್ನಾಗಿದೆ. ನಮ್ಮ ಮಕ್ಕಳನ್ನ ಮುಂದಕ್ಕೆ ನಾವು ಯಾವ ಥರ ಬೆಳೆಸ್ಬೇಕಂತ ನಾವು ತಿಳ್ಕೊಂಡಿದ್ದೀವಿ ಇದರಲ್ಲಿ. ಸೊ.